ಆರ್ಥಿಕವಾಗಿ ಹಿಂದುಳಿದವರನ್ನ ಸಮಾಜ ಮುಖ್ಯವಾಹಿನಿಗೆ ತರಲು ಅಭಯ ಸೇವಾ ಫೌಂಡೇಶನ್ ನಿರಂತರ ಕಾರ್ಯ: ಎಂಬಿ ಉಮೇಶ್ ಶೆಟ್ಟಿ. ಶ್ರೀರಾಮ ಮಂದಿರದಲ್ಲಿರುವ ಅಭಯ ಸೇವಾ ಫೌಂಡೇಶನ್ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ. ಅಭಯ ಸೇವಾ ಫೌಂಡೇಶನ್ ಅಧ್ಯಕ್ಷರಾದ ಎಂಬಿ ಉಮೇಶ್ ಶೆಟ್ಟಿರವರು ಕ್ಯಾಲೆಂಡರ್ ಅನ್ನು ಬಿಡುಗಡೆಗೊಳಿಸಿದರು. ಬಂಟರ ಸಂಘದ ಮಾಜಿ ಅಧ್ಯಕ್ಷರಾದ ಉಪೇಂದ್ರ ಶೆಟ್ಟಿ, ಮಾಜಿ ಮಹಾನಗರ ಪಾಲಿಕೆ ಸದಸ್ಯೆ ಶ್ರೀಮತಿ ಜಯರತ್ನ, ಸಮಾಜ ಸೇವಕರಾದ ಮಂಜುನಾಥ್, ಚಂದ್ರಸ್ ಹೋಟೆಲ್ ಮಾಲೀಕರಾದ ಚಂದ್ರಣ್ಣ, ಪಾರ್ವತಿ, ದುರ್ಗಾವಾಹಿನಿ, ಶಂಕರ್ ಭಟ್ರವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಎಂಬಿ ಉಮೇಶ್ ಶೆಟ್ಟಿರವರು ಮಾತನಾಡಿ, ಸಮಾಜ ನನಗೆ ಏನು ಕೊಟ್ಟಿದೆ ಎನ್ನುವುದಕ್ಕಿಂತ ಸಮಾಜಕ್ಕೆ ನಾವು ಏನು ಕೊಡುಗೆ ಕೊಟ್ಟಿದ್ದೇವೆ ಎಂಬುದು ಮುಖ್ಯ. ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಎಂದರೆ ಉಳ್ಳವರು ಅಂದರೆ ಶ್ರೀಮಂತರು ಅವರು ದುಡಿದ ಹಣದಿಂದ ಸ್ವಲ್ಪ ಭಾಗವನ್ನು ಸಮಾಜ ಸೇವೆಗೆ ತೊಡಗಿಸಬೇಕು. ನಮ್ಮ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಲು ಸ್ವಯಂ ಸೇವಕರು ಮುಕ್ತವಾಗಿ ಬಂದು ಕೆಲಸ ಮಾಡಬಹುದು ಎಂದು ಹೇಳಿದರು.
ಎಲ್ರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಬಂದಿದೆ. ಎಲ್ಲರಿಗೂ ನಾವು ಬೆಳ ಬೆಳಗ್ಗೆ ಎಲ್ಲ ಶುಭೋದಯನ ಕೂರ್ ಕೊಡ್ತಾ ಹೊಸ ವರ್ಷ ಶುಭಾಶಯಗಳನ್ನು ಹೇಳೋ ಉದ್ದೇಶದಿಂದ ನಮ್ಮ ರಾಮ ಮಂದಿರದ ಭಾಗದ ಎಲ್ಲ ಹಿರಿಯರು, ನಮ್ಮ ಹಿಂದೂ ಕಾರ್ಯಕರ್ತರು ಹಾಗೂ ಎಲ್ಲರೂ ಸೇರಿದ್ದೀವಿ. ಇವತ್ತು ನಾವು ವಿಶೇಷವಾಗಿ ಶ್ರೀರಾಮಚಂದ್ರ ಅಯೋಧ್ಯೆ, ಆ ರಾಮಚಂದ್ರನ ಅಯೋಧ್ಯೆಯ ಒಂದು ರಾಮನ ಫೋಟೋ ಇರುವಂಥ ಒಂದು ಟೇಬಲ್ ಕ್ಯಾಲೆಂಡರ್ನ ಇವತ್ತೆಲ್ಲ ನಮ್ಮ ಹಿರಿಯರು ಬಿಡುಗಡೆಗೊಳಿಸಿದ್ದಾರೆ. ಇದು ವಿಶೇಷವಾಗಿ ಕ್ಯಾಲೆಂಡರ್ನ ನಾವು ಮಾಡಿದ್ವಿ. ಅಲ್ಲಿ ಅಯೋಧ್ಯೆಯಲ್ಲಿ ಒಂದಿಷ್ಟು ಕರಕುಶಲನ ಅವರ ಕಲೆಯನ್ನು ಉಪಯೋಗಿಸಿ ಈ ಕ್ಯಾಲೆಂಡರ್ ರೆಡಿಯಾಗಿದೆ. ತಾವೆಲ್ಲ ಹಿರಿಯರು ಬಂದು ಇವತ್ತು ನನಗೆ ಆಶೀರ್ವದಿಸಿ ಹಾಗೂ ಕ್ಯಾಲೆಂಡರನ್ನು ಪ್ರೀತಿಯಿಂದ ತಗೊಂಡು ನಮಗೆಲ್ರಿಗೂ ಎಲ್ಲ ಶುಭಾಶಯಗಳನ್ನು ಕೋರಿರೋದು ಭಾಳ ಖುಷಿಯಾಯಿತು. ಹಾಗೆ ಮುಂದಿನ ದಿನಗಳಲ್ಲಿ ಒಂದಿಷ್ಟು ನಾವೆಲ್ಲ ಒಟ್ಟಾಗಿ ಒಂದಿಷ್ಟು ಸಮಾಜ ಕಟ್ಟುವಂಥ ಕೆಲಸ, ದೇಶ ಸೇವೆ ಮಾಡುವಂಥ ಕೆಲಸ ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ ಬಂದಂಥವ್ರು ಎಲ್ರಿಗೂ ಇನ್ನೊಂದು ಸರ್ತಿ thanks ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಸೇವಾ ಸಂಸ್ಥೆಯಿಂದ ಇನ್ನೇನು
ಈಗ ನಮ್ಮ ಅಭಯ ಸೇವಾ ಫೌಂಡೇಶನ್ ನಿಮಗೆಲ್ಲ ಗೊತ್ತಿದೆ. ಈ ಹಿಂದೆ ನಾವು ಮೊನ್ನೆ ಸೇವಾ ಸಂಕಲ್ಪ ಅನ್ನೋ ಕಾರ್ಯಕ್ರಮಗಳನ್ನೆಲ್ಲ ಮಾಡಿದ್ದೀವಿ. ಅದರ ಜೊತೆಯಲ್ಲಿ ಒಂದು ಒಂದು ಅನೇಕ ವರ್ಷಗಳಿಂದ ಒಂದಿಷ್ಟು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಹಾಗೂ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದೊಂದು ದೊಡ್ಡ ಒಂದು ಫೌಂಡೇಶನ್ ಇದು. ಭಾಳ ಜನರು ಸದಸ್ಯರಿರ್ತಾರೆ. ಬೆಂಗಳೂರು ಅನೇಕ ಭಾಗಗಳಲ್ಲದೇ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲೂ ನಾವು ಸಾಮಾಜಿಕವಾಗಿ ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಏನು ಕಟ್ಟಕಡೆಯ ಈ ದೇಶದ ವ್ಯಕ್ತಿ, ನೊಂದಂಥ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೆ ಶಕ್ತಿಯನ್ನು ತುಂಬುವಂಥ ಕೆಲಸ ಹಾಗೂ ಏನು ನಿರಾಶ್ರಿತರಿರ್ತಾರೆ, ಹಿರಿಯವರು ಇರ್ಬೋದು ಹಾಗೂ ಅನಾಥ ಮಕ್ಕಳಿರ್ಬೋದು, ತಂದೆ ತಾಯಿ ಕಳೆದಂಥ ಮಕ್ಕಳಿರ್ಬೋದು, ಅವರಿಗೆ ರಕ್ಷಣೆಯನ್ನು ಕೊಟ್ಟು ಸಮಾಜದ ಮುಂದೆ ತರುವಂಥ ಶ ಕೆಲಸ ಹಾಗೂ ಶಕ್ತಿ ತುಂಬುವಂಥ ಕೆಲಸ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲೂ ನಾವು ಬೆಂಗಳೂರಲ್ಲಿ ಅನೇಕ ಭಾಗಗಳಲ್ಲಿ ಆಂಬ್ಯುಲೆನ್ಸ್ ಸರ್ವೀಸು ಹಾಗೂ ರಕ್ತಗಳನ್ನು ನೀಡುವಂಥದ್ದು, ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಹೆಚ್ಚಿಗೆ ಗಮನ ಕೊಡುವಂಥದ್ದು, ಅನೇಕ ಕಾರ್ಯಕ್ರಮಗಳನ್ನು ಇಟ್ಕೊಂಡು ನಮ್ಮ ಹಿರಿಯರೆಲ್ಲ ಆಶೀರ್ವಾದ ತಗೊಂಡು ನಾವು ಮುಂದೆ ಹೋಗುವಂಥ ಒಂದು ಆಲೋಚನೆ. ಎಲ್ಲರ ಆಶೀರ್ವಾದ ಇರಲಿ. ನಾವು ಮುಂದೆ ನಮ್ಮ ಅಭಯ ಸೇವಾ ಫೌಂಡೇಶನ್ ನಿಮ್ಮೆಲ್ಲರೂ ಒಟ್ಟಿಗೆ ತಗೊಂಡು ಮುಂದೆ ಹೋಗ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಶುಭಾಶಯಗಳು.
ಉಮೇಶ್ ಶೆಟ್ಟರು ಎಲ್ಲರನ್ನೂ ಕರೆದು ಈ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಈಗಾಗಲೇ ಗವಿಯಣ್ಣ ಮತ್ತು ಉಪೇಂದ್ರ ಶೆಟ್ಟರು, ಪಾರ್ವತಿ, ಶಂಕರ್ ಭಟ್ರು ಎಲ್ಲರೂ ತುಂಬ ಚೆನ್ನಾಗಿ ನಮ್ಮ ಇದು ವರ್ಷ ಹೊಸ ವರ್ಷದ ಆಚರಣೆ ಹೇಗಿರಬೇಕು ಮತ್ತು ಅನ್ನೋದನ್ನು ಹೇಳಿದ್ರು. ಆದರೆ ನಮಗೆ ಯುಗಾದಿ ಅನ್ನೋದು ಒಂದು ಹೊಸ ವರ್ಷದ ಆಚರಣೆ. ಆದರೆ ಇವರು ಈ ರೀತಿ ಒಂದು ನಮಗೇನು ಕ್ಯಾಲೆಂಡರ್ ವರ್ಷ ಅಂತ ನಾವು ಅಂದ್ಕೊಳ್ತಿದ್ದೀವಿ, ಕ್ಯಾಲೆಂಡರ್ ವರ್ಷದ ಆಚರಣೆ ಮಾಡಿದ್ರು. ನಮ್ಮ ದೇಶದಲ್ಲಿ ಈಗ ನಮ್ಮ ದೇ ಭಾರತದಲ್ಲಿ ಭಾರತೀಯತೆ ಉಳಿದಿಲ್ಲ. ಯಾಕಂದರೆ ಭಾರತದ ಸಂಸ್ಕೃತಿ, ಇತಿಹಾಸ ಇದನ್ನು ನಮ್ಮ ಇದರೊಳಗೆ ಓದ್ ಬುಕ್ ಇತಿಹಾಸ ಅದನ್ನೆಲ್ಲ ನಮ್ಮ ಇದು ಅಧ್ಯಯನದಲ್ಲಿ ಒಂದು ಶಿಕ್ಷಣದಲ್ಲಿ ಇಲ್ದಂಗೆ ಆಗ್ತಾಯಿದೆ. ನಮ್ಮ ದೇಶದಲ್ಲಿ ಶಿಕ್ಷಣ ಇದೆ, ಆದರೆ ಭಾರತದಲ್ಲಿ ಶಿಕ್ಷಣ ಇದೆ, ಭಾರತೀಯತೆ ಇಲ್ಲ. ಆ ಭಾರತೀಯತೆ ಇವಾಗ ಈಗಾಗಲೇ ಹೇಳಿದ್ರಲ್ಲ, ನಮ್ಮ ಧರ್ಮ ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಹೋಗಬೇಕು. ಯಾವ ದೇಶನೇ ಆಗಲಿ ಆ ದೇಶದ ಸಂಸ್ಕೃತಿ, ಇತಿಹಾಸ, ಪರಂಪರೆನ ಎಲ್ಲಿ ನಾವು ಮರಿತೀವೋ ಆ ದೇಶ ಹಾಳಾಗೋಗುತ್ತೆ ಅಂತ. ಆ ದೇಶ ಹಂಗೆ ಹಾಗೇನೇ ಇದು ಯಾವ ರಾ ರಾಜ್ಯದಲ್ಲಿ ಭಾಷೆ ಹಾಳಾಗುತ್ತೋ ಆ ರಾಜ್ಯ ಇರೋದಿಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಇದು ಒಬ್ಬರಿಗೆ ಸೀಮಿತ ಅಲ್ಲ, ಎಲ್ಲಿ ಒಂದೇ ಸಂಘಟನೆ, ಈ ಸಂಘಟನೆಗಳಿಗೆ ಮಾತ್ರ ಸೀಮಿತ ಅಲ್ಲ, ಇದು ಪ್ರತಿಯೊಬ್ಬರ ಕರ್ತವ್ಯ. ಎಲ್ಲ ಹಿಂದೂಗಳೂ ಈ ದೇಶದಲ್ಲಿರ್ಬೋದು, ಈಗ ಬಾಂಗ್ಲಾದೇಶದಲ್ಲೆಲ್ಲ ಎಷ್ಟು ಅನ್ಯಾಯ ಆಗ್ತಾಯಿದೆ, ಎಲ್ಲ ನಮ್ಮ ಈ ದೇಶ ಒಂದೇ ಅಲ್ಲ, ಎಲ್ಲ ಪ್ರತಿಯೊಂದು ದೇಶದಲ್ಲೂ ನಮ್ಮ ಹಿಂದೂಗಳು ಇರೋರು ಜಾಗೃತರಾಗಬೇಕು. ಹಿಂದೂಗಳು ಎಲ್ಲೇ ಅನ್ಯಾಯ ಆದ್ರೂ ಅವರು ಎಲ್ಲ ಒತ್ತಾಸೆಯಾಗಿ ನಿಂತ್ಕೊಬೇಕು ಅಂತ ಹೇಳಿ ಈ ಒಂದು ಒಳ್ಳೆ ಕಾರ್ಯಕ್ರಮ ನಡೆಸ್ಕೊಟ್ಟ ನಮ್ಮ ಉಮೇಶ್ ಶೆಟ್ಟರಿಗೆ ಧನ್ಯವಾದಗಳು. ಹಾಗೂ ಇಲ್ಲಿ ಬಂದಿರೋಂಥ ಎಲ್ಲ ಪ್ರಮುಖರಿಗೂ ಧನ್ಯವಾದಗಳನ್ನ ಹೇಳ್ತಾ ಈ ಸಂಸ್ಕೃತಿ.
ಮತ್ತು
ಉಮೇಶ್ ಶೆಟ್ಟರ್ಗೆ
ಇವತ್ತು ಆ, ಶ್ರೀರಾಮನ ಕ್ಯಾಲೆಂಡರನ್ನು ನಾವು ಉಮೇಶ್ ಶೆಟ್ಟರ ನೇತೃತ್ವದಲ್ಲಿ ಬಿಡುಗಡೆ ಮಾಡಿದ್ದೇವೆ. ನೀವು ಎಲ್ಲರೂ ಪ್ರತಿದಿನ ರಾಮನನ್ನು, ಅಯೋಧ್ಯೆ ರಾಮನನ್ನು ರಾಮನನ್ನು ನಿಮ್ಮ ಮನೆಯಲ್ಲೇ ನೋಡ್ಬೋದಾಗಿದೆ. ಇಂಥ ಒಂದು ಕ್ಯಾಲೆಂಡ್ರನ್ನು ಹೊಸ ವರ್ಷದ ಇಪ್ಪತ್ತು ಇಪ್ಪತ್ತೈದಕ್ಕೆ ಬಿಡುಗಡೆಗೊಳಿಸಿದಂಥ ಉಮೇಶ್ ಶೆಟ್ಟರ ದುರ್ಗಾ ಪರಮೇಶ್ವರಿ ಚೀಟ್ಸ್ ಸಂಸ್ಥೆಗೂ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಆ ಶ್ರೀದೇವರು ನಿಮ್ಮನ್ನು ಒಳ್ಳೆಯ ಭಾಗ್ಯ ಮತ್ತು ಐಶ್ವರ್ಯ, ಆರೋಗ್ಯ ನೀಡಿ ಕರುಣಿಸಲಿ ಅಂತ ಕೇಳ್ಕೊಳ್ತೇನೆ.
ಆ, ಎಲ್ರಿಗೂ ನಮಸ್ಕಾರ. ಉಮೇಶ್ ಶೆಟ್ಟರು ಈ ದಿನ ಅಯೋಧ್ಯೆ ರಾಮ ಮಂದಿರದ ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿದ್ದಾರೆ. ಆ ಕ್ಯಾಲೆಂಡರ್ನ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಕರೆದಿರೋದು ತುಂಬ ಸಂತೋಷ ಆಗಿದೆ. ಹೊಸ ವರ್ಷ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ, ದೇಶ ಸುಭಿಕ್ಷವಾಗಲಿ, ಭಾರತ ವಿಶ್ವಗುರು ಆಗಲಿ.
ಗಣೇಶ, ಪ್ರಶಾಂತ್, ತಿಂಡಿ ತಿಂಡಿ ಕರ್ಕೊಂಡು ಹೋಗಿ, ಹಂಗೆ ಕಳಿಸ್ಬೇಡಿ, ಇಲ್ಲ ಹೇಳೋದಲ್ಲ.
ಹಾಗೆ ಶ್ರೀ ದುರ್ಗಾ ಪರಮೇಶ್ವರಿ ಚಿಟ್ಸ್ ಮತ್ತು ಉಮೇಶ್ ಶೆಟ್ಟರಾದಂಥ ಅವ್ರದ್ದು ಅಭಯ ಫೌಂಡೇಶನ್ನು ಅವ್ರಿಗೆ ಒಳ್ಳೆಯ ಶುಭವನ್ನು ತರಲಿ. ಈ ವರ್ಷ ಎಲ್ರಿಗೂ ಶುಭವಾಗಿರಲಿ ಅಂತ ನಾನು ಹಾರೈಸ್ತೇನೆ.
ಉಮೇಶ್ ಶೆಟ್ಟರು ನಮಗೆಲ್ಲರಿಗೂ ಪರಿಚಯ. ಆದರೆ ತುಂಬ ಒಳ್ಳೆಯ ಮನುಷ್ಯ. ಅವ್ರದ್ದೆಲ್ಲ ಕೆಲಸ ತುಂಬ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅದಕ್ಕೆ ದೇವರು ಅವರಿಗೆ ಆಶೀರ್ವಾದ ಮಾಡಲಿ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ಹೊಸ ವರ್ಷದ ಶುಭಾಶಯಗಳು. ಮತ್ತು ಉಮೇಶ್ ಶೆಟ್ಟರಿಗೂ ಅತಿ ಅತಿ ಹೆಚ್ಚಾದ ಕೆಲಸ ಮಾಡ್ತಾರೆ ಅವರು, ಇನ್ನೂ ಹೆಚ್ಚಿನ ಬೆಳೀಲಿ ಅಂತ ಶುಭಾಶಯಿಸೋದು.
ಸಾಕು ಸಾಕು.